ಈ ದೇಶದ ಮಿದುಳೇ ಸತ್ತೋಗಿದೆ ಅಂತ ಯಾರಾದ್ರೂ ಹೇಳ್ಬೋದು ರಾಹುಲ್ ಗಾಂಧಿ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಿದ್ರು ಅಂತ ಆದ್ರೆ ಒನ್ ಮ್ಯಾನ್ ಶೋ ಅಲ್ಲ ಈ ದೇಶದ ರಾಜಕಾರಣ ಅಂತ ಅಲ್ಲಿ ರಾಹುಲ್ ಗಾಂಧಿ ಅವರು ಈ ದೇಶದ ಆಗು ಹೋಗುವ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಿರ್ಬೇಕಾದ್ರೆ ಮೈಸೂರಿನಲ್ಲಿ ನಾನು ಮೈಲಾರಿ ಅಲ್ಲಿ ಪಲಾವ್ ತಿಂತಾ ಇದ್ದೀನಿ ನಂಗೆ ತೃಪ್ತಿ ಆಗ್ತಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು ನನಗೆ ಒಂದು ಪೋಸ್ಟ್ ಹಾಕ್ಬೋದು ಈಗಾಗಲೇ ಅವ್ರು ಮಾಡಿರುವಂತಹ ಹತ್ತಾರು ಕೊಲೆಗಳಿಗೆ ಜೀವಂತ ಸಾಕ್ಷಿ ನಮ್ಮ ಕಣ್ಣು ಮುಂದೆ ಇದೆ ಆದ್ರೆ ಈ ದೇಶ ಯಾವುದಕ್ಕೂ ಸ್ಪಂದಿಸಲ್ಲ ನನ್ನ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಅವ್ನ ನಡ್ಕೊಂಡೋಗಿ ಜೈಲ್ಗೆ ಹಾಕು ನನ್ನ ವಿರುದ್ಧ ಯಾರಾದ್ರೂ ಕೂಡ ಷಡ್ಯಂತ್ರ ಮುರ್ಸನ್ ತಲೆ ತಗಿ ಈ ದೇಶದ ಜನ ಮಿದುಳು ಮತ್ತು ಹೃದಯ ಎರಡನ್ನೂ ಕೂಡ ಕೊಂದುಕೊಂಡು ಬದುಕ್ತಾ ಇರುವಂತಹ ಪರಿಸ್ಥಿತಿ ಇದೆ ಅರವಿಂದ್ ಕೇಜ್ರಿವಾಲ್ ಅವರು ಈ ದೇಶಕ್ಕೆ ಕೊಟ್ಟಿದ್ದೇನು ದೀಪ ಉರಿಯುವಾಗ ಆರೋದಕ್ಕೆ ಮುಂಚೆ ತುಂಬಾ ಜೋರಾಗಿ ಉರಿಯುತ್ತೆ ಜೋರಾಗಿ ಉರಿ ಉರಿತಾ ಇದೆ ಅಂತಂದ್ರೆ ಅದರ ತಾಯಿದ ನೆಕ್ಸ್ಟ್ ಆರುತ್ತೆ ಅಂತ ಆದ್ರೆ ತನ್ನ ಶಕ್ತಿಯ ಮಿತಿಯನ್ನ ಮೀರಿ ಒಂದು ಹತ್ತು ಪಟ್ಟು ಹೆಚ್ಚು ಮಾಡುವಂತಹ ಸಂದರ್ಭಗಳು ಆಗಿರ್ತವೆ ಅಂದ್ರೆ ಸಮುದ್ರ ಬಹಳ ದೊಡ್ಡ ಅಲೆಗಳು ಬರಬೇಕು ಅಂತಂದ್ರೆ ಒಂದೆರಡು ಸ್ಟೆಪ್ ಹಿಂದೆ ಹೋಗಿರ್ಬೇಕದು ಹುಲಿ ಅಥವಾ ಚಿರತೆ ಯಾರ ಮೇಲಾದ್ರೂ ಹೆಗರಬೇಕು ಅಂತಂದ್ರೆ ಒಂದು ನಾಲ್ಕು ಸ್ಟೆಪ್ ಹಿಂದೆ ಹೋಗಿ ನಂತರ ಮುಂದೆ ಬರಬೇಕು ಈಗ ಆ ರೀತಿಯಾದಂತಹ ಹೆಜ್ಜೆಯನ್ನು ಹಿಂದಿಟ್ಟಂತಹ ಸಂದರ್ಭದಲ್ಲಿ ಈ ಸಮಾಜ ನನ್ನ ಕಣ್ಣು ಕಾಣ್ತಾ ಇದೆ ಮುಂದೆ ಏನೋ ದೊಡ್ಡ ಒಂದು ಕ್ರಾಂತಿಯನ್ನು ಮಾಡಬಲ್ಲುವಂತ ಒಂದು ಸೂಚನೆಯನ್ನು ಕೊಡುವ ನಿಟ್ಟಲ್ಲಿ ಇದು ಹಿಂದಕ್ಕೆ ಹೋಗಿದೆ ಅಂತ ಅನ್ಸುತ್ತೆ ಮತ್ತೆ ಅಟ್ ದ ಸೇಮ್ ಟೈಮ್ ಅದೇ ಸಂದರ್ಭದಲ್ಲಿ ಅನ್ಸುತ್ತೆ ಈ ದೇಶದ ಮಿದುಳೇ ಸತ್ತೋಗಿದೆ ಅಂತ ವರ್ಕ್ ಆಗ್ತಾ ಇಲ್ಲ ಈ ದೇಶದಲ್ಲಿ ಮಿದುಳುಗಳು ವರ್ಕ್ ಆಗ್ತಾ ಇಲ್ಲ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ ಇಡೀ ದೇಹವನ್ನು ಎಲ್ಲಿ ಬೇಕೋ ಅಲ್ಲಿ ಗಿಲ್ಲದ್ರೂ ಕೂಡ ಅದಕ್ಕೆ ಅದಕ್ಕೆ ಸರಿಯಾದಂತಹ ಒಂದು ಸ್ಪನ್ನ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಮತ್ತೆ ಈ ದೇಶದ ವಿರೋಧ ಪಕ್ಷಗಳಂತೂ ಅಕ್ಷರಸಕ ಸತ್ಯ ಹೋಗಿದ್ದಾವೆ ಹೋಗಿದಾವೆ ಯಾರಾದ್ರೂ ಹೇಳ್ಬೋದು ರಾಹುಲ್ ಗಾಂಧಿ ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತ ಆದರೆ ಒನ್ ಮ್ಯಾನ್ ಶೋ ಅಲ್ಲ ಈ ದೇಶದ ರಾಜಕಾರಣ ಅಂತಂದ್ರೆ ಅವ್ರು ತುಂಬ ಚೆನ್ನಾಗಿ ಮಾತಾಡೋ ಅದ್ರ ಬಗ್ಗೆ ನಮಗೆ ತುಂಬಾ ಗೌರವ ಇದೆ ಅಲ್ಲಿ ರಾಹುಲ್ ಗಾಂಧಿ ಅವರು ಈ ದೇಶದ ಆಗು ಹೋಗೋಗಳ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಿರ್ಬೇಕಾದ್ರೆ ಮೈಸೂರಿನಲ್ಲಿ ನಾನು ಮೈಲಾರಿ ಅಲ್ಲಿ ಪಲಾವ್ ತಿಂತ ಇದ್ದೀನಿ ನಂಗೆ ತೃಪ್ತಿ ಆಗ್ತಿದೆ ಸಿ ಎಂ ಸಿದ್ದರಾಮಯ್ಯ ಪೋಸ್ಟ್ ಹಾಕೋತಾರೆ ಇದಕ್ಕಿಂತ ನಾಚಿಕೇಡಿನ ಸಂಗತಿ ಇದಕ್ಕಿಂತ ನಾಚಿಕೇಡಿನ ರಾಜಕಾರಣ ಈ ದೇಶದಲ್ಲಿ ಯಾರಾದ್ರು ಮಾಡ್ಬೇಕಾ ನಾನು ಒಬ್ಬ ಸಾಮಾನ್ಯ ಅಲ್ಲೆಲ್ಲೋ ಊಟ ಮಾಡ್ತಾ ಇದೀನಿ ಅಂತ ಪೋಸ್ಟ್ ಹಾಕೊಂಡು ಅದು ಬೇರೆ ಅರ್ಥ ಈ ರಾಜ್ಯದ ಒಬ್ಬ ಸಿ ಎಂ ಏಳು ಕೋಟಿ ಕನ್ನಡಿಗರ ಪ್ರತಿನಿಧಿಸುವಂತ ಒಬ್ಬ ಸಿಎಂ ಮತ್ತೊಂದು ರಾಜ್ಯದ ಒಬ್ಬ ಸಿ ಎಂ ಆಗಿದ್ದಂಥವ್ರನ್ನ ಹಿಡಿದು ಜೈಲಲ್ಲಿ ಹಾಕಿ ಅವ್ರು ಸಾಯ್ತಾ ಇದಾರೆ ಅವ್ರ ಬ್ಲಡ್ ಪ್ರೆಷರ್ ಕಮ್ಮಿ ಆಗ್ತಾ ಇದೆ ಅವ್ರ ಶುಗರ್ ಲೆವೆಲ್ ಕಮ್ಮಿ ಆಗ್ತಾ ಇದೆ ಅವ್ರ ಜೀವ ಯಾವಾಗ ಹೋಗುತ್ತೆ ಅಂತ ಇರೋ ಸಂದರ್ಭದಲ್ಲಿ ಈ ದೇಶದ ವಿರೋಧ ಪಕ್ಷಗಳು ಮಾತಾಡೋದಿಲ್ಲ ನಾನು ಮೈಲಾರಿ ಹೋಟ್ಲಲ್ಲಿ ದೋಸೆ ತಿಂತಾ ಇದ್ದೀನಿ ಪಲಾವ್ ತಿಂತಾ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡುವಂತ ಸೋಂಬೇರಿ ಸಿದ್ದರಾಮಯ್ಯ ಈ ದೇಶದ ಮುಖ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರಲ್ಲ ಇದನ್ನು ನಾನು ಕಂಡಮ್ ಮಾಡ್ತೀನಿ ನಾವು ಮುಖ್ಯವಾಗಿ ಒಂದು ಗಮನಿಸಬೇಕಾಗಿರೋದು ಈ ಮಟ್ಟದ ದಬ್ಬಾಳಿಕೆ ದೌರ್ಜನ್ಯಗಳನ್ನು ನಮ್ಮ ವಿರೋಧಿಗಳು ಯಾಕೆ ಮಾಡ್ತಾ ಇದ್ದಾರೆ ನಮಗೆ ಈ ನೆಲದ ಕೆಲವು ಸತ್ಯಗಳು ಅರ್ಥ ಆಗದೆ ಹೋದರೆ ನಾವೇನು ಮಾಡಬೇಕು ಅಂತ ನಮ್ಗೆ ಅರ್ಥ ಆಗೋದಿಲ್ಲ ಈಗ ಈ ರೀ ಮಟ್ಟದ ದಬ್ಬಾಳಿಕೆಯನ್ನು ಮಾಡ್ತಾ ಇರೋದಕ್ಕೆ ಹಿಂದಿನ ಕಾರಣ ಏನು ಅಂತಂದ್ರೆ ಅವ್ರ ಕೈನಲ್ಲಿ ರಾಜಕೀಯವಾದಂಥ ಅಧಿಕಾರ ಇದೆ ರಾಜಕೀಯದ ಅಧಿಕಾರ ಅವ್ರ ಕೈಲಿ ಇಲ್ಲದೆ ಹೋಗಿದ್ರೆ ಈ ದೇಶದ ಒಂದು ಪಿನ್ನನ್ನು ಕೂಡ ಅಳ್ಳಾಡಿಸೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ ಆ ರಾಜಕಾರಣದ ಶಕ್ತಿ ಅಂಥದ್ದು ಆ ರಾಜಕಾರಣದ ಶಕ್ತಿ ಅವ್ರ ಕೈಲಿ ಇರೋದ್ರಿಂದ ಅವ್ರು ಯಾರ ಮೇಲೆ ಬೇಕಾದ್ರೂ ದಬ್ಬಾಳಿಕೆ ಮಾಡಬಲ್ರು ಯಾರನ್ನ ಬೇಕಾದ್ರು ಅರೆಸ್ಟ್ ಮಾಡಬಲ್ಲರು ಯಾರನ್ನು ಬೇಕಾದ್ರೂ ಕೊಲೆ ಕೂಡ ಮಾಡಬಲ್ರು ಈಗಾಗಲೇ ಅವ್ರು ಮಾಡಿರುವಂತಹ ಹತ್ತಾರು ಕೊಲೆಗಳಿಗೆ ಜೀವಂತ ಸಾಕ್ಷಿ ನಮ್ಮ ಕಣ್ಣ ಮುಂದೆ ಇದೆ ಆದ್ರೆ ಈ ದೇಶ ಯಾವುದಕ್ಕೂ ಸ್ಪಂದಿಸಲ್ಲ ಕಾರಣ ಏನಂತಂದ್ರೆ ಮಿದುಳು ಜೊತೆಯಲ್ಲಿ ನಮ್ಮ ಹೃದಯದ ಸ್ಪಂದನೆ ಕೂಡ ಸತ್ತೋಗಿದೆ ಅನ್ನುವಂತ ಭಾವನೆಗೆ ಈ ದೇಶ ತಲುಪ್ಬಿಟ್ಟಿದೆ ಅಕ್ಷರಶಃ ಈ ದೇಶದಲ್ಲಿ ರಾಜ ಸಂಸ್ಥಾನದ ಆಡಳಿತ ನನ್ನ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಅವ್ನ ನೆಡ್ಕೊಂಡೋಗಿ ಜೈಲ್ಗೆ ಹಾಕು ನನ್ನ ವಿರುದ್ಧ ಯಾರಾದರೂ ಕೂಡ ಷಡ್ಯಂತ್ರ ಮುರ್ಸ ತಲೆ ತೆಗಿ ಆ ಮಟ್ಟದ ಒಂದು ಸಿಸ್ಟಮ್ ಈ ದೇಶದಲ್ಲಿ ಮತ್ತೆ ಒಕ್ಕರಿಸ್ತಾ ಇದೆ ಇಷ್ಟಾದ್ರೂ ನಾನು ಪದೇ ಪದೇ ಮತ್ತೆ ಮತ್ತೆ ಹೇಳ್ತೀನಿ ಈ ದೇಶದ ಜನ ಮಿದುಳು ಮತ್ತೆ ಹೃದಯ ಎರಡನ್ನೂ ಕೂಡ ಕೊಂದುಕೊಂಡು ಬದುಕ್ತಾ ಇರುವಂತಹ ಪರಿಸ್ಥಿತಿ ಇದೆ ಸೊ ಹಾಗಿದ್ರೆ ನಾವು ರಾಜಕಾರಣ ಮಾಡಕ್ಕೆ ಅಂತ ಹೊರ್ಟೋರ್ ನಾವು ಏನ್ ಮಾಡ್ಬೇಕು ನಾವು ಎಸ್ ಜಿ ಪಿ ಗಮನಿಸಿ ಈಗ ಬಾಗಲಕೋಟೆನಲ್ಲಿ ನಲ್ಲಿ ಕೆಲವು ಕಡೆ ಪ್ರವಾಹ ಬಂದಿದೆ ಅಂತ ಯಾರ ಮನೆಯಲ್ಲಿ ಕಷ್ಟ ಇದೆ ಯಾರು ನೀರಲ್ಲಿ ಸಿಕ್ಕಾಕೊಂಡಿದ್ದಾರೆ ಯಾರಿಗೂ ಊಟ ಇಲ್ಲ ಯಾರ್ಗ್ ಔಷಧಿ ಇಲ್ಲ ಅಂತ ಕೊಡ್ತಾ ಇದ್ದೀವಿ ಆಮ್ ಆದ್ಮಿ ಪಾರ್ಟಿಯವರು ಬೆಂಗಳೂರಿನಲ್ಲಿ ಯಾವ ರಸ್ತೆಯಲ್ಲಿ ಗುಂಡಿ ಬಿತ್ತು ಯಾವ ನಲ್ಲಿ ಯಾರು ಅಕ್ರಮ ಮಾಡ್ತಾ ಇದ್ದಾರೆ ಯಾರು ಜಮೀನು ಯಾರು ಹೊಡ್ಕೊಂಡಿದ್ದಾರೆ ಸರ್ಕಾರಿ ಜಮೀನ ಅದು ಹೇಗೆ ಬಿಡಿಸ್ಕೊಳ್ಬೇಕು ಅಂತ ನೀವು ಹೋರಾಟ ಮಾಡ್ತಾ ಇರ್ತೀರಿ ಚುನಾವಣೆ ನಾವಿಬ್ಬರು ಹೋಗ್ತೀವಿ ಒಂದು ಲಕ್ಷ ಮತದಾರರು ಇರುವಂಥ ಕ್ಷೇತ್ರದಲ್ಲಿ ನಿಮ್ಗೊಂದು ಸಾವಿರ ಓಟ್ ಬರುತ್ತೆ ನನ್ಗೊಂದು ಸಾವಿರ ಓಟ್ ಬರ್ತದೆ ಯಾವನ ಹಣವನ್ನು ಚೆಲ್ತಾನೆ ಯಾರು ದಬ್ಬಾಳಿಕೆ ಮಾಡ್ತಾನೆ ಯಾರು ಇಡೀ ಐದು ವರ್ಷ ಜನರ ರಕ್ತವನ್ನು ಕುಡಿದಿರ್ತಾನೆ ಅವನು ದ ಮೋಸ್ಟ್ ಹೈಯೆಸ್ಟ್ ಲೀಡಿಗಲ್ಲಿ ಗೆದ್ದು ಬರ್ತಾನೆ ಯಾರನ್ನ ನಾವು ಇದು ಚಪ್ಪಳೆ ತಟ್ಟುವಂಥ ಸ್ವಾಗತ ಮಾಡುವಂಥದ್ದಲ್ಲ ಇದು ಚೀತು ಅಂತ ಉಗಿಯುವಂಥ ಮಾತುಗಳವರು ಹೆಂಗ್ ಸ್ವಾಗತ ಮಾಡೋದು ಇದನ್ನ ಇಲ್ಲಿ ಯಾರನ್ನ ದೂಷಣೆ ಮಾಡ್ಬೇಕಾಗಿರೋದು ಎಲೆಕ್ಷನ್ ನಿಂತ್ಕೊಂಡಂತ ಇಡೀ ಐದು ವರ್ಷ ಸರ್ವಿಸ್ ಮಾಡ್ತಾ ಎಲೆಕ್ಷನ್ ನಿಂತ್ಕೊಂಡ್ವಲ್ಲ ನಮ್ಮನ್ನ ದೂಷಣೆ ಮಾಡ್ಕೋಬೇಕಾ ಅಥವಾ ಹಣವನ್ನು ಹಂಚಿದಲ್ಲ ಅಂತ ಅವನ್ನ ದೂಷಣೆ ಮಾಡ್ಬೇಕಾ ಅಥವಾ ಹಣಕ್ಕಾಗಿ ಮತ್ತೆ ಇನ್ಯಾವುದೋ ಆಸೆಗೋಸ್ಕರ ಓಟ್ ಅನ್ನ ಮಾಡ್ಕೊಂಡಂತ ಈ ಜನರನ್ನ ದೂಷಣೆ ಮಾಡ್ಬೇಕಾ ಅರವಿಂದ್ ಕೇಜ್ರಿವಾಲ್ ಅವರು ಈ ದೇಶಕ್ಕೆ ಕೊಟ್ಟಿದ್ದೇನು ಕೋಮವಾದದ ಗಲಭೆಗಳನ್ನ ಕೊಟ್ರಾ ಅಥವಾ ನಾನಿದ ರಾಮರಾಜ್ಯ ಅಂತ ಹೊಟ್ರಾ ಅಥವಾ ಇನ್ನೇನೋ ಏನೋ ಜಾತಿ ಧರ್ಮದ ಆಧಾರದಲ್ಲಿ ಇಲ್ಲಿ ಹೊಡಿತೀನಿ ಅಂತ ಹೊಲ್ಟ್ರ ಯಾರ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಆಗೋದಿಲ್ಲ ಅವ್ರ ಹೆಮ್ಮೆಯಿಂದ ನಾನು ನಾಳೆ ದಿನ ಒಬ್ಬ ದೊಡ್ಡ ವಿದ್ಯಾವಂತ ಆಗ್ತೀನಿ ಅಂತ ಫ್ರೀ ಎಜುಕೇಶನ್ ತಗೊಳ್ಳೋದಕ್ಕೆ ಸಾಧ್ಯ ಆದಂತಹ ಒಂದು ವ್ಯವಸ್ಥೆಯನ್ನ ಅರವಿಂದ್ ಕೇಜ್ರಿವಾಲ್ ಕೊಟ್ಟರು ಯಾರಿಗೆ ವ್ಯವಸ್ಥಿತವಾದಂತಹ ಒಂದು ಆರೋಗ್ಯದ ಒಂದು ಅವಕಾಶವನ್ನು ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ ಅಪ್ಪ ಇವತ್ತು ಮಾತ್ರ ಇಲ್ಲದೆ ಹೋದ್ರೆ ನಾನು ಕೈಕಾಲಿ ಬಿದ್ದೋಗ್ತದೆ ಶುಗರ್ ಜಾಸ್ತಿ ಆಗಿದೆ ಅಂತ ಯಾರೋ ತಂದೆ ತಾಯಿದ್ರು ವಯಸ್ಸಾದ್ರು ಕೊರಗ್ತಿದ್ರಲ್ಲ ಅವ್ರು ಯಾವ ಮಗನ ಬೆಂಬಲ ಇಲ್ದಿದ್ರು ಕೂಡ ಯಾವ ಅಣ್ಣ ತಮ್ಮಂದ್ರ ಬೆಂಬಲ ಇಲ್ಲದೇ ಇದ್ರು ಕೂಡ ಆ ಗಲ್ಲಿನಲ್ಲಿರುವಂತಹ ಒಂದು ಕ್ಲಿನಿಕ್ಗೆ ಹೋಗಿ ಮೆಡಿಸಿನ್ ತಗೊಂಡು ತಿಂದು ಬದುಕ್ತಿದ್ರೆ ನಿಮ್ದಾಗಿ ಅಂತ ಒಂದು ವ್ಯವಸ್ಥೆ ಕೊಟ್ಟಿದೆ ತಪ್ಪಾ ಈ ದೇಶಕ್ಕೆ ಏನ್ ಕೊಡ್ಬೇಕು ಮತ್ತೆ ಇವರಿಗೆ ವಿದ್ಯುತ್ ಬಿಲ್ ಕಟ್ಟಕ್ಕಾಗಲ್ಲ ನನ್ನ ಮನೆ ಕತ್ತಲಲ್ಲಿ ಇರ್ತದೆ ಅಂತಂದ್ರೆ ಅವ್ರಿಗೆ ವಿದ್ಯುತ್ ಹೋಯ್ತು ನನಗೆ ನೀರು ತಗೊಂಡು ಕುಡಿಯೋದಕ್ಕೆ ಆಗೋದಿಲ್ಲ ಒಳ್ಳೆ ನೀರು ಸಿಗ್ತಾ ಇಲ್ಲ ಅನ್ನೋರ್ ಮನೆಗೆ ನೀರು ಹೋಯ್ತು ಆದ್ರೆ ಅಂಥವ್ರನ್ನ ಹಿಡ್ಕೊಂಡೋಗಿ ಅವರು ರಕ್ತ ಕುಡಿತಾ ಇದಾರೆ ಈ ಜನಸಾಮಾನ್ಯರು ಆರಾಮಾಗಿ ಏನು ಚಿಲ್ಲದೆ ಮಲಗಿದಾರಲ್ಲ ಇಂಥ ಒಂದು ದೇಶದ ಇಂಥ ಮನಸ್ಥಿತಿಗೋಸ್ಕರ ಈ ದೇಶದ ಜನರು ಹೋರಾಟ ಮಾಡ್ಬೇಕಾ ಇದು ಹತಾಶೆ ಅಂತ ಅಲ್ಲ ಕೋಪ ನಾನು ನಿನಗೋಸ್ಕರ ದುಡಿತಾ ಇದ್ದೀನಿ ನಿನ್ನಗೋಸ್ಕರ ಕಾಪಾಡಕ್ಕೆ ಬರ್ತೀನಿ ನಿನ್ನನ್ನು ಯಾರೋ ಕೂತ್ಕೊ ಕುಯಿತಾ ಇದಾರೆ ಕಾಪಾಡಕ್ಕೆ ಬರ್ತೀನಿ ಅಂದಾಗ ನೀವು ಅವನನ್ನು ಜೊತೆಯಲ್ಲಿ ಸೇರಿಸಿಕೊಂಡು ನನ್ನನ್ನೇ ಏರಿಯಾಗೆ ಬಂತು ಅಂತಂದ್ರೆ ಇದನ್ನ ಈ ದೇಶದ ಯಾವ ತರದ ಮನಸ್ಥಿತಿ ಅಂತ ಅರ್ಥ ಮಾಡ್ಕೋಬೇಕು ಇಷ್ಟು ದೊಡ್ಡ ದುರಂತದಲ್ಲಿ ನಾವು ನಿಂತಿದ್ದೀವಿ ಎರಡಜ್ಜೆ ಹಿಂದೆ ಕೂಡ ಇಟ್ಟಿದ್ದೀವಿ ಆದರೆ ಅನಿವಾರ್ಯವಾಗಿ ಈಗ ಮುನ್ನುಗ್ಗಬೇಕಾಗಿರುವಂತಹ ದೊಡ್ಡ ಅಗತ್ಯ ನಾವೆಲ್ಲರೂ ಮುಂದೆ ಇದೆ ಇದು ಆಗದೆ ಹೋದ್ರೆ ಖಂಡಿತವಾಗಲೂ ಇನ್ನೇನು ಆರೋಗ್ಯಕ್ಕೆ ಒಳ್ಳಿ ದೀಪ ಮತ್ತೊಂದು ಪಕ್ಕದಲ್ಲಿ ದೀಪ ಹಚ್ಕೊಂಡ್ಬಿಡುತ್ತೆ ಅದಕ್ಕೆ ಅವಕಾಶ ಕೊಡದೆ ಬಿರುಗಾಳಿಗೆ ತರ ಚಂಡಮಾರುತದ ತರ ಅದು ಸುನಾಮಿ ತರ ಮುನ್ನುಗ್ಗಿ ಈ ದುಷ್ಟ ವ್ಯವಸ್ಥೆಯನ್ನು ನಾವು ಹೊಡೆದೋಡಿಸ್ತೇವೆ ಹೋದ್ರೆ ಖಂಡಿತವಾಗ್ಲೂ ನಾವು ಉಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಆ ನಿಟ್ಟಿನಲ್ಲಿ ಹಿಂದಿನ ಸಾರಿ ನಾನು ಇದೇ ವೇದಿಕೆ ಮೇಲೆ ಒಂದು ಮನವಿಯನ್ನು ಮಾಡಿದ್ದೆ ಒಂದು ಕಾರ್ಯಕ್ರಮ ಮಾಡಿ ನಿಲ್ಲಿಸೋದಲ್ಲ ನಾವಂತೂ ಸದಾ ಎಸ್ ಡಿ ಪಿ ನಿಮ್ಮ ಜೊತೆಲಿ ಇದ್ದೇ ಇದ್ದೀವಿ ಅಭಿಯಾನ ಮಾಡಿಸಿ ಪ್ರತಿ ದಿವಸ ಪ್ರತಿ ಕ್ಷಣ ಮನೆ ಮನೆಗಳಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗೋ ನಿಟ್ಟಿನಲ್ಲಿ ಏನಾದರೂ ಕಾರ್ಯಕ್ರಮಗಳನ್ನ ನಾವು ಜಂಟಿಯಾಗಿ ರೂಪಿಸೋಣ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಅವತ್ತು ಹೇಳಿದ್ವಿ ಇವತ್ತು ಹೇಳಿದೀವಿ ಇನ್ನು ಮುಂದಕ್ಕೂ ಹೇಳ್ತೀವಿ ಯಾಕಂದ್ರೆ ಆಗಾಗ ಮಾತು ಬದಲಾಯಿಸೋದಕ್ಕೆ ನಾವು ಯಾವುದೋ ಸಂಘ ಪರಿವಾರದವರಲ್ಲ ನಾವು ಅಲ್ಲ ಮೋದಿ ಭಕ್ತರಂತೂ ಅಲ್ಲವೇ ಅಲ್ಲ ಈ ದೇಶದ ನಿಜವಾದ ಸಾಂವಿಧಾನಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯೋದಕ್ಕೋಸ್ಕರ ಕಟಿಬದ್ಧರಾಗಿ ನಿಂತಿರುವಂತಹ ಯಾರ ಜೊತೆಯಲ್ಲಿ ಬೇಕಾದ್ರೂ ಕೂಡ ಎಂಥದ್ದೇ ಸಂದರ್ಭಲ್ಲೂ ಕೂಡ ಕೈ ಜೋಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅನ್ನುವಂತಹ ಮಾತನ್ನ ನಿಮ್ಗೆ ಕೊಡ್ತಾ ನನ್ನ ಈ ಒಂದೆರಡು ಮಾತುಗಳನ್ನ ಹೇಳ್ತಾ ಇದೀನಿ